ನಮಸ್ಕಾರ ವೀಕ್ಷಕರೇ, ಇವತ್ತಿನ ಆರೋಗ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸುಮಾರು ದಶಕಗಳ ಹಿಂದೆ ಕ್ಷಯರೋಗವನ್ನ ಸಾವಿನ ನಾಯಕ ಅಂತಲೇ ಪರಿಗಣಿಸಲಾಗ್ತಿತ್ತು. ಇಷ್ಟೇ ಯಾಕೆ, ಇವತ್ತಿಗೂ ಸಹ ಕ್ಷಯರೋಗವನ್ನ ಒಂದು ಸಾಮಾಜಿಕ ಹೊರೆಯಾಗೆ ನೋಡ್ತಾ ಬರ್ತಿದ್ದೀವಿ. ಮತ್ತೆ ಕ್ಷಯರೋಗ ಎಂದಾಕ್ಷಣ ಜನರಲ್ಲಿ ಒಂದು ರೀತಿಯ ಭಯ ಹಾಗೂ ಆತಂಕ. ಯಾಕೆ ಅಂದರೆ ಈ ಕ್ಷಯರೋಗ ಒಬ್ಬರಿಂದ ಮತ್ತೊಬ್ಬರಿಗೆ ಹರಡುವಂಥ ಕಾಯಿಲೆ. ಈ ರೋಗದ ಬಗ್ಗೆ ಹೆಚ್ಚಿನ ಮಾಹಿತಿ ಇವತ್ತಿನ ಕಾರ್ಯಕ್ರಮದಲ್ಲಿ. ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೊಂದಿಗಿದ್ದಾರೆ ಡಾಕ್ಟರ್ ಎನ್ ಸೋಮಶೇಖರ್ ಅವರು, ಕ್ಷಯರೋಗ ತಜ್ಞರು ಹಾಗೂ ನಿರ್ದೇಶಕರು, ರಾಷ್ಟ್ರೀಯ ಕ್ಷಯರೋಗ ಸಂಸ್ಥೆ, ಬೆಂಗಳೂರು. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ ಮೇಡಮ್.
ಡಾಕ್ಟರ್, ಕ್ಷಯರೋಗ ಅಂದ್ರೆ ಏನು?
ಕ್ಷಯರೋಗ ಅಂದರೆ ಇದೊಂದು ಸಾಂಕ್ರಾಮಿಕ ರೋಗ. ಮೈಕೋಬ್ಯಾಕ್ಟೀರಿಯಂ Tuberculosis ಎನ್ನುವ ಒಂದು ಬ್ಯಾಕ್ಟೀರಿಯಾದಿಂದ ಬರುತ್ತೆ. ಇದು ಒಬ್ಬರಿಂದ ಒಬ್ಬರಿಗೆ ಹರಡುತ್ತೆ ನೀವು ಹೇಳಿದ ಹಾಗೆಯೇ. ಇದು ಸಾಮಾನ್ಯವಾಗಿ ಶ್ವಾಸಕೋಶಕ್ಕೆ ಬರುವಂಥ ಕ್ಷಯರೋಗ. ಶ್ವಾಸಕೋಶೇತರ ಅಂಗಗಳಿಗೂ ಸಹ ಬರಬಹುದು.
ಆಹಾ
ಸಾಮಾನ್ಯವಾಗಿ ಎಂಬತ್ತರಿಂದ ಎಂಬತ್ತೈದು ಭಾಗ ಶ್ವಾಸಕೋಶಕ್ಕೆ ಮಾತ್ರ ಬರುತ್ತೆ. ಇನ್ನು ಮಿಕ್ಕಿದ ಉಳಿದ ಯಾವುದೇ ದೇಹದ ಯಾವುದೇ ಅಂಗಾಂಗಗಳಿಗೂ ಸಹ ಇದು ಅದನ್ನು ಕ್ಷಯ ಆಗಬಹುದು.
ಆಹಾ
ಕೂದಲು ಮತ್ತು ಉಗುರು ಎರಡು ಬಿಟ್ಟು.
ಆಹಾ
ಇದು ನಾನು ಆಗಲೇ ತಿಳಿಸಿದ ಹಾಗೆ ಮೈಕೋಬ್ಯಾಕ್ಟೀರಿಯಂ Tuberculosis ಅನ್ನೋ ಒಂದು ಬ್ಯಾಕ್ಟೀರಿಯಾ. ಇದು ತುಂಬ ಚಿಕ್ಕದಾಗಿರೋದು, ಕಣ್ಣಿಗೆ ಕಾಣಿಸೋದಿಲ್ಲ.
ಹ್ಞೂ ಹ್ಞೂ
ನಾವು ಕೆಮ್ಮಿದಾಗ ಅಥವಾ ಸೀಂದಾಗ, ಕ್ಷಯ ರೋಗಿಗಳು ಯಾರಾದರೂ ಕೆಮ್ಮಿದಾಗ ಸೀಂದಾಗ ಅದು ತುಂತುರುಗಳಲ್ಲಿ ಆ ಕ್ಷಯರೋಗ ಕ್ರಿಮಿ ಇರುತ್ತೆ, ಅದು ಪ್ರಸರಣ ಆಗುತ್ತೆ. ಆರೋಗ್ಯವಂತ ವ್ಯಕ್ತಿ ಅದನ್ನು ಉಸಿರಾಡಿದಾಗ ಅದು ಅವನ ದೇಹಕ್ಕೆ ಹೋಗಿ ತದನಂತರ ಅದು ಸೋಂಕಾಗಿ ಅವನಿಗೇನಾದರೂ ಸಹ ಆರೋ ಆರೋಗ್ಯವಂತ ವ್ಯಕ್ತಿಗೆ ಅಪಾಯಕಾರಿ ಅಂಶಗಳು ಅಂತ ಅಂದರೆ ಅವನಿಗೇನು ರಿಸ್ಕ್ ಫ್ಯಾಕ್ಟರ್ಸ್ ಏನಾದರೂ ಇದ್ದರೆ, ಅವನಿಗೆ ಡಯಾಬಿಟೀಸ್ ಇದ್ದಿರ್ಬೋದು, ಮಧುಮೇಹದಿಂದ ಬಳಲ್ತಾ ಇರ್ಬೋದು, ತಂಬಾಕು ಸೇವನೆ ಇರಬಹುದು, ಅಥವಾ ಅಪೌಷ್ಟಿಕತೆಯಿಂದ ಬಳ ಬಳಲಿರಬಹುದು, ಅಥವಾ ಎಚ್ ಐ ವಿ ಪೀಡಿತರಾಗಿರ್ಬೋದು.
ಹ್ಞೂ ಹ್ಞೂ
ಅವರಿಗೆ ಹೆಚ್ಚಾಗಿ ಏನಾಗುತ್ತೆ ಅಂತಂದರೆ ಆ ಸೋಂಕು ಕಾಯಿಲೆ ಆಗ್ಬೋದು. ಇವತ್ತು ನನಗೆ ಸೋಂಕಾಯಿತು ಅಂದರೆ ನಾಳೆನೇ ಕಾಯಿಲೆಯಾಗಿ ಪರಿಣಮಿಸೋದಿಲ್ಲ.
ಹ್ಞೂ ಹ್ಞೂ
ಈಗ ಒಂದು ನೂರು ಜನ ತಗೊಂಡ್ರೆ ಆ ನೂರು ಜನದಲ್ಲಿ ಹತ್ತು ಜನಕ್ಕೆ ಅವರ ಜೀವಿತಾವಧಿಯಲ್ಲಿ ಯಾವಾಗ ಬೇಕಾದರೂ ಆ ಸೋಂಕು ಕಾಯಿಲೆ ಆಗಬಹುದು.
ಹ್ಞೂ ಆಹಾ
ಅದೇ ಯಾರಿಗಾದರೂ ರಿಸ್ಕ್ ಫ್ಯಾಕ್ಟರ್ಸು ಅಥವಾ ಹೈ ರಿಸ್ಕ್ ಫ್ಯಾಕ್ಟರ್ಸು ಅಥವಾ ಅಪಾಯಕಾರಿ ಅಂಶಗಳು ಅಂತ ನಾವೇನು ಹೇಳಿದ್ವಿ, ಯಾರು ಆಲ್ಕೋಹಾಲ್ ತಗೊಳ್ತಾ ಇರ್ತಾರೆ, ಮಧುಮೇಹ ಇರ್ತದೆ, ಅವರಿಗೆ ಹೆಚ್ಚಾಗಿ ಬರುತ್ತೆ.
ಹ್ಞೂ
ಅಂದರೆ ನೂರರಲ್ಲಿ ಅವರಿಗೆ ಹತ್ತು ಜನಕ್ಕೆ ಬರ್ಬೋದು ಅಥವಾ ಮೂವತ್ತು ಜನಕ್ಕೂ ಬರಬಹುದು.
ಹ್ಞೂ ಹ್ಞೂ
ಹಾಗಾಗಿ ಎಲ್ಲ ಸೋಂಕುಗಳು ಸಹ ನಾವು ಎಲ್ಲರಿಗೂ ಕಾಯಿಲೆಯಾಗಿ ಪರಿಣಮಿಸೋದಿಲ್ಲ.
ಹ್ಞೂ ಹ್ಮ್ ಇನ್ನು ಡಾಕ್ಟರ್, ಈ ಕ್ಷಯರೋಗಿಗಳಲ್ಲಿ ಕೆಮ್ಮೋದು, ಸೀನೋದು ಇವೆರಡು ಲಕ್ಷಣಗಳೇ ಇರುತ್ತವೆ ಅಥವಾ ಇನ್ಯಾವ ರೀತಿಯ ಲಕ್ಷಣಗಳು ರೋಗಿಗಳಲ್ಲಿ ಕಾಣಿಸ್ಕೊಳ್ಳುತ್ತೆ?
ಪ್ರಮುಖವಾಗಿ ಕ್ಷಯರೋಗದ ಲಕ್ಷಣಗಳು ಕೆಮ್ಮು. ಸತತವಾಗಿ ಎರಡು ವಾರಕ್ಕಿಂತಲೂ ಹೆಚ್ಚಾಗಿ ಯಾರಿಗೇ ಆದರೂ ಕೆಮ್ಮಿದ್ರೆ ಅದು ಪ್ರಮುಖವಾದ ಕ್ಷಯರೋಗದ ಲಕ್ಷಣ.
ಹಾಂ ಹಾಂ.
ತದನಂತರ ಸಂಜೆ ಹೊತ್ತಿನಲ್ಲಿ ಜ್ವರ ಬರಬಹುದು.
ಹ್ಞೂ ಹ್ಞೂ.
ತದನಂತರ ಆತನಿಗೇನಾಗುತ್ತೆ ಅಂತಂದರೆ ಆ ಕ್ಷಯದ ಸಕ್ರಿಯವಾಗಿ ಬೆಳೀತಾ ಇರೋದ್ರಿಂದ ಕಾಯಿಲೆ ಉಲ್ಬಣ ಆದಾಗ ತೂಕ ಕಡಿಮೆ ಆಗುತ್ತೆ, ಹಸಿವು ಆಗುವುದಿಲ್ಲ.
ಹ್ಞೂ ಹ್ಞೂ.
ಕೆಮ್ಮಿದಾಗ ಕಫನೂ ಸಹ ಬರಬಹುದು.
ಹ್ಞೂ.
ಕೆಲವೊಮ್ಮೆ ಕಫದಲ್ಲಿ ಕೆಂಪು ಕೆಂಪು ಅಂದರೆ ರಕ್ತನೂ ಸಹ ಅವ ಕೆಮ್ಮಬಹುದು.
ಹಾಂ ಹಾಂ.
ಇದು ಸಹ ಕ್ಷಯದ ಪ್ರಮುಖ ಲಕ್ಷಣಗಳಲ್ಲಿ ಒಂದು. ಇನ್ನು ಇದು ಸಾಮಾನ್ಯವಾಗಿ ಕಂಡುಕೊಳ್ಳುವಂಥ ಲಕ್ಷಣಗಳು.
ಹ್ಞೂ.
ಇತ್ತೀಚಿನ ಬೆಳವಣಿಗೆಯಲ್ಲಿ ನಾವು ಒಂದು ಸಂಶೋಧನೆಯಲ್ಲಿ ಏನು ಕಂಡು ಬಂದಿದೆ ಅಂತಂದರೆ, ಕೆಲವು ಕ್ಷಯ ರೋಗಿಗಳಿಗೆ ಕ್ಷಯ ರೋಗ ಇರ್ತದೆ, ಯಾವುದೇ ಲಕ್ಷಣಗಳಿಲ್ದಲಿರೋ ಸಾಧ್ಯತೆಗಳು ಇದೆ.
ಹಾಂ ಹಾಂ.
ಇದು ನಾವು ಯಾರಿಗೆ ಹೈ ರಿಸ್ಕ್ ಇರ್ತಾರೆ, ಕ್ಷಯ ರೋಗದ ಸಂಪರ್ಕದಲ್ಲಿರುವ ಕುಟುಂಬ ಸದಸ್ಯರಿರಬಹುದು, ಅಥವಾ ಆರೋಗ್ಯ ಕಾರ್ಯಕರ್ತರಿರಬಹುದು, ಅಥವಾ ಎಚ್ ಐ ವಿ ಪೀಡಿತರಿರ್ಬೋದು, ಅಥವಾ ಮಧುಮೇಹದ ಇವರಿಗೆ ಕೆಲವು ಸಾರಿ ಲಕ್ಷಣಗಳಿಲ್ದಲೇ ಇದ್ದರೂ ಸಹ ನಾವು ವರ್ಷಕ್ಕೊಂದು ಸಾರಿ ಅವರಿಗೆ ಸ್ಕ್ರೀನಿಂಗ್ ಅಂತ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ.
ಆಗ ಅವ್ರಿಗೆ ಕಾಯಿಲೆಗಳನ್ನ ಶೀಘ್ರವಾಗಿ ಪತ್ತೆ ಹಚ್ಚೋದಕ್ಕೆ ಅನುಕೂಲ ಆಗುತ್ತೆ.
ಹಾಂ ಹಾಂ.
ಪ್ರಮುಖವಾಗಿ ಹೇಳಿದ ನಾಲ್ಕು ರೋಗ ಲಕ್ಷಣಗಳು ಯಾರಿದ್ರೂ ಸಹ ಅವರು ತಕ್ಷಣ ಹೌದು ಇದು ಕ್ಷಯ ರೋಗದ ಲಕ್ಷಣಗಳಿರೋದ್ರಿಂದ ತಕ್ಷಣ ಅವರು ಪತ್ತೆ ಹಚ್ಚೋದಕ್ಕೆ ಅವರು ಪ್ರಯತ್ನ ಪಡಬೇಕು.
ಹ್ಞೂ.
ಎಲ್ಲಿ ಪತ್ತೆ ಹಚ್ಚೋದು? ಒಂದು ಕಫದ ಮಾದರಿ, ಎರಡು ಕಫದ ಮಾದರಿನ ತಗೊಳ್ತೀವಿ.
ಹೌದು. ಹ್ಞೂ
ಯಾವುದೇ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರಬಹುದು ಅಥವಾ ಯಾವುದೇ ಆರೋಗ್ಯ ಕೇಂದ್ರ ಇರಬಹುದು. ಇಲ್ಲಿ ನಾನು ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಂದರೆ ಸಾರ್ವಜನಿಕ ವಲಯದಷ್ಟೇ ಅಲ್ಲದೆ ಖಾಸಗಿ ಆರೋಗ್ಯ ಕೇಂದ್ರಗಳಿಗೂ ಸಹ ಅಲ್ಲೂ ಸಹ ಆ ಕಫದ ಮಾದರಿನ ತೆಗೆದುಕೊಂಡು ಸೂಕ್ಷ್ಮದರ್ಶಕ ಯಂತ್ರದಲ್ಲಿ ಪರೀಕ್ಷೆ ಮಾಡ್ತಾರೆ.
ಹ್ಞೂ ಹ್ಞೂ.
ಸೂಕ್ಷ್ಮದರ್ಶಕ ಯಂತ್ರದಲ್ಲಿ ಆ ಕ್ರಿಮಿ ಕಾಣುತ್ತೆ.
ಹ್ಞೂ
ಆ ಕ್ರಿಮಿ ಕಾಣದಲೇ ಇದ್ದ ಪಕ್ಷದಲ್ಲಿ ಒಂದು ಕ್ಷಕಿರಣ ಪರೀಕ್ಷೆ, ಎದೆಯ ಕ್ಷಕಿರಣ ಪರೀಕ್ಷೆ ಸಹ ಮಾಡ್ತಾರೆ. ಆ ಎದೆಯ ಕ್ಷಕಿರಣ ಪರೀಕ್ಷೆಯಲ್ಲಿ ಏನಾದರೂ ಏನಾದರೂ ಕಂಡು ಬಂದರೆ ನ್ಯೂನ್ಯತೆಗಳಿದ್ದಾಗ ಅಂಥವರಿಗೆ ಕೆಲವು ಸಾರಿ ಕಫದಲ್ಲಿ ಕಂಡಿರೋದಿಲ್ಲ ಸೂಕ್ಷ್ಮದರ್ಶಕ ಯಂತ್ರದಲ್ಲಿ. ಅನ್ವಯಿಕ ಪರೀಕ್ಷೆ ಅಂತ ಹೊಸ ವಿಧಾನಗಳಿದೆ. ಅಂದರೆ ಸಿ ಬಿ ನ್ಯಾಟ್ ಅಂತ ಹೇಳ್ತೀವಿ ಅಥವಾ ಟ್ರೂ ನ್ಯಾಟ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ.
ಅದನ್ನು ಒಳಪಡಿಸಿದಾಗ, ಅಂದರೆ ನಾವು ಉದಾಹರಣೆಗೆ ಹೇಳ್ಬೋದು ಅಂತಂದರೆ ಕೋವಿಡಲ್ಲಿ R T P C R ಅಂತ ಮಾಡ್ತಾ ಇದ್ವಲ್ಲ, ಅದೇ ಥರ ಇದು ಅನ್ವಯಿಕ ಪರೀಕ್ಷೆ, ನ್ಯೂಕ್ಲಿಕ್ ಆಸಿಡ್ ಆಂಪ್ಲಿಫಿಕೇಷನ್ ಟೆಸ್ಟ್ ಅಂತ ನಾವು ಮಾಡ್ತೀವಿ.
ಹೌದು.
ಅದರಲ್ಲೂ ಕಂಡುಹಿಡಿಬೋದು. ಇನ್ನು ಕೆಲವೊಮ್ಮೆ ಅದರಲ್ಲೂ ಕಂಡುಹಿಡಿಯೋಕ್ಕಾಗಲಿಲ್ಲ ಅಂತಂದರೆ ಉನ್ನತ ಪ್ರಯೋಗಶಾಲೆಗಳಲ್ಲಿ, ಅದು ಸಾಮಾನ್ಯವಾಗಿ ರಾಜ್ಯ ಮಟ್ಟದಲ್ಲಿ ಇರ್ತದೆ, ಒಂದು ಮೂರು ನಾಲ್ಕು ಇರಬಹುದು. ಅಲ್ಲೂ ಸಹ ನಾವು ಕಲ್ಚರ್ ಅಂತ ಹೇಳ್ತೀವಿ, ಟಿ ಬಿ ಕಲ್ಚರ್ ಲ್ಯಾಬ್ರೇಟ್ರೀಸ್ ಅಂತ ಹೇಳ್ತೀವಿ.
ಹ್ಞೂ
ಅಂದರೆ ಕೃಷಿ ಮಾಡ್ತೀವಿ ನಾವು, ಅದನ್ನು ಬೆಳಿತೀವಿ.
ಹ್ಞೂ
ಪ್ರಯೋಗಾಲಯದಲ್ಲಿ ಮಾತ್ರ ಇದು ಬೆಳೆಯೋದು.
ಹ್ಞೂ
ಬೆಳೆದು ಅದು ಕ್ರಿಮಿ ಬೆಳೆದಿದೆಯಾ ಇಲ್ವಾ ಅಂತ ಒಂದು ನಲವತ್ತೆರಡು ದಿವಸ ಅಥವಾ ಆರು ವಾರಗಳ ನಂತರ ನಾವು ಅದಕ್ಕೆ ಫಲಿತಾಂಶನ ಕೊಡ್ತೀವಿ.
ಅದು ಅನುಕೂಲ ಏನು ಅಂತಂದರೆ, ಒಂದು ಕಾಯಿಲೆ ಕ್ರಿಮಿ ಇದೆಯಾ ಇಲ್ವಾ ಅಂತ ಗೊತ್ತಾಗುತ್ತೆ, ಗುರುತಿಸ್ಕೊಳ್ಳೋದಕ್ಕಾಗತ್ತೆ.
ಹ್ಮ್
ತದನಂತರ ಇದರ ಪ್ರಯೋಗಶಾಲೆಯಲ್ಲಿ ಬೆಳೆದಾಗ ಏನಾಗುತ್ತೆ ಅಂತಂದರೆ, ಅಥವಾ ಅನ್ವಯಿಕ ಪರೀಕ್ಷೆಗಳಲ್ಲಿ ಯಾವ ಔಷಧಿಗಳಿಗೆ ಇದು ಸ್ಪಂದಿಸುತ್ತೆ, ಯಾವ ಔಷಧಿಗಳಿಗೆ ರೋಗ ನಿರೋಧಕತೆ ಇಲ್ಲ ಅನ್ನೋದು ಸಹ ತಿಳ್ಕೊಳ್ಳೋದು ಒಂದು ಉತ್ತಮವಾದ ಒಂದು ಕಾರ್ಯಕ್ರಮ ಆಗಿದೆ ಈಗ.
ಹಾಂ ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಸರಿಯಾದ ಚಿಕಿತ್ಸೆ ಕೊಡಲಿಕ್ಕೆ ಅದು ತುಂಬ ಅನುಕೂಲ ಆಗುತ್ತೆ ನಮಗೆ.
ಹ್ಮ್ ಹ್ಮ್
ರೋಗ ನಿರೋಧಕ ಕ್ಷಯರೋಗ ಇದ್ದಾಗ ನಾವು ಏನು ಮೊದಲನೇ ಹಂತದ ಔಷಧಿಗಳು ಕೊಡ್ತೀವಿ, ಅದು ಕೆಲಸ ಮಾಡೋದಿಲ್ಲ, ಗುಣಕ ಪರಿಣಾಮಕಾರಿಯಾಗಿರೋದಿಲ್ಲ.
ಹಾಂ ಹ್ಮ್
ಹಾಗಾಗಿ ಡ್ರಗ್ ರೆಸಿಸ್ಟೆಂಟ್ ಟಿ ಬಿ ಅಥವಾ ರೋಗ ನಿರೋಧಕ ಕ್ಷಯರೋಗವನ್ನು ನಾವು ಮೊದಲನೇ ಹಂತದಲ್ಲಿ ಗುರುತಿಸೋದ್ರಿಂದ ಶೀಘ್ರವಾಗಿ ಅವರಿಗೆ ಗುಣಮುಖ ಆಗಲಿಕ್ಕೆ ಅನುಕೂಲ ಆಗುತ್ತೆ.
ಹ್ಮ್ ಹಾಂ ಹಾಂ ಇನ್ನು ಡಾಕ್ಟರ್, ತಾವು ಹೇಳಿದ್ರಿ ಇದು ಒಬ್ಬರಿಂದ ಇನ್ನೊಬ್ಬರಿಗೆ ಹರಡುತ್ತೆ ಅನ್ನೋ ಒಂದು ವಿಷಯನ.
ಹೌದು ಮೇಡಮ್.
ಒಬ್ಬ ಮನುಷ್ಯನಿಗೆ ಕ್ಷಯರೋಗ ಇದ್ದಾಗ ಒಬ್ಬ ಮನುಷ್ಯನಿಂದ ಎಷ್ಟು ಜನರಿಗೆ ಇದು ಸ್ಪ್ರೆಡ್ ಆಗೋದಕ್ಕೆ ಸಾಧ್ಯ ಆಗತ್ತೆ?
ಒಬ್ಬ ಮನುಷ್ಯ ಆತನಿಗೆ ಚಿಕಿತ್ಸೆ ಕೊಡಲಿಲ್ಲ ಅಂತಂದರೆ ಆತ ಎರಡು ವರ್ಷದಿಂದ ಮೂರು ವರ್ಷಗಳ ಕಾಲ ಬದುಕಿರಬಹುದು.
ಹಾಂ ಹಾಂ
ಆ ಒಂದು ಒಂದು ವರ್ಷಕ್ಕೆ ಒಬ್ಬ ವ್ಯಕ್ತಿ, ಆ ಕ್ಷಯರೋಗದ ವ್ಯಕ್ತಿ ಹತ್ತರಿಂದ ಹದಿನೈದು ಜನಗಳಿಗೆ ಕ್ಷಯದ ಒಂದು ಕೊಡುಗೆಯನ್ನು ಕೊಡಬಹುದು.
ಹಾಂ ಹಾಂ
ಅಂದರೆ ಅವನ ಜೀವಿತಾವಧಿಯಲ್ಲಿ ಕ್ಷಯರೋಗದ ಎರಡು ವರ್ಷ ಅಂತ ಏನು ಹೇಳಿದೆ, ಒಂದು ಮೂವತ್ತು ಜನಕ್ಕೆ ಅವ ಒಂದು ಸೋಂಕನ್ನು ಹರಡಬಹುದು. ಆ ಮೂವತ್ತು ಜನ ಸೋಂಕಲ್ಲಿ ಎರಡರಿಂದ ಮೂರು ಜನ ಕ್ಷಯರೋಗಿಗಳಾಗಬಹುದು.
ಹಾಂ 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 ಇನ್ನು ಡಾಕ್ಟರ್, ಇದನ್ನೇ ವಿಸ್ತರಿಸ್ತಾ ಈ ಕ್ಷಯರೋಗದ ಅಂಕಿ ಅಂಶಗಳನ್ನ ನೋಡಿದ್ರೆ ನಮ್ಮ ಭಾರತ ಯಾವ ಸ್ಥಾನದಲ್ಲಿದೆ?
ಭಾರತ ಮುಂಚೂಣಿಯಲ್ಲಿದೆ, ಮೊದಲನೇ ಸ್ಥಾನದಲ್ಲಿದೆ.
ಹ್ಮ್
ಈ ವಿಶ್ವ ಕ್ಷಯರೋಗ ದಿನದಲ್ಲಿ ಪ್ರಸ್ತುತವಾಗಿ ನಮ್ಮ ಭಾರತ ದೇಶದ ಕೊಡುಗೆ ಏನು ಅಂತ ನೋಡಿದಾಗ, ವಿಶ್ವ ಆರೋಗ್ಯ ಸಂಸ್ಥೆ ಇಪ್ಪತ್ತು ಇಪ್ಪತ್ತೆರಡರಲ್ಲಿ ಅಂದರೆ ಇಪ್ಪತ್ತೊಂದರ ಅಂಕಿ ಅಂಶನ ಹೇಳ್ತು.
ಹ್ಮ್
ಏನು ಅಂತಂದರೆ, ಒಟ್ಟು ಜಗತ್ತಿನಲ್ಲಿ ನೂರ ಆರು ಲಕ್ಷ ಕ್ಷಯರೋಗಿಗಳಿದ್ದರೆ ಇಪ್ಪತ್ತೊಂಬತ್ತುವರೆ ಲಕ್ಷ ನಮ್ಮ ಭಾರತದಲ್ಲಿದ್ದಾರೆ.
ಹಾಂ ಹಾಂ
ಭಾರತ ದೇಶ ಮೊದಲನೇ ಸ್ಥಾನದಲ್ಲಿದೆ ಈ ಕ್ಷಯರೋಗಿಗಳ ಸಂಖ್ಯೆಯಲ್ಲಿ.
ಹಾಂ ಹಾಂ
ಅಂದರೆ ನಾಲ್ಕು ಜನ ಕ್ಷಯರೋಗಿಗಳಲ್ಲಿ ಒಂದು ಕ್ಷಯರೋಗಿಗಳು ಭಾರತದಿಂದ ಇರ್ತಾರೆ ಅಂತ. ಅದೇ ಥರ ಬರೀ ನೀವು ರೋಗದ ರೋಗಿಗಳು ಮಾತ್ರ ಕೇಳಿದ್ರಿ, ಆದರೆ ಈ ಮರಣ, ಕ್ಷಯರೋಗದಿಂದ ಮರಣ ಹೊಂದುತ್ತಿರುವವರ ಸಂಖ್ಯೆನೂ ಸಹ ನಮ್ಮಲ್ಲಿ ಅತ್ಯಧಿಕವಾಗಿದೆ.
ಹ್ಞೂ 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 ಹ್ಞೂ
ಅಂದರೆ ಭಾರತ ಜಗತ್ತಿನಲ್ಲಿ ಹದಿನಾಲ್ಕು ಲಕ್ಷ ಕ್ಷಯರೋಗದಿಂದ ಮರಣ ಮರಣಿಸಿದ್ದಾರೆ ಅಂತಂದರೆ ಭಾರತದಲ್ಲಿ ಸುಮಾರು ಐದು ಲಕ್ಷ ಜನ.
ಹಾಂ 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 ಹಾಂ
ಅಂದರೆ ಒಂದು ಪ್ರತಿ ಪ್ರತಿ ದಿವಸ ಪ್ರತಿ ಮೂರು ನಿಮಿಷಗಳಿಗೆ ಒಂದು ನಿಮಿಷಗಳಿಗೆ ಮೂರು ರೋಗಿಗಳು ಸಾಯ್ತಾ ಇದ್ದಾರೆ.
ಹ್ಞೂ ಹಾಂ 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 ಡಾಕ್ಟರ್, ಈ ಇದಕ್ಕೆ ಕಾರಣ ಯಾ ಏನಿರ್ಬೋದು?
ಹೌದು.
ನಮ್ಮ ಭಾರತ ಯಾಕೆ ಮುಂಚೂಣಿಯಲ್ಲಿದೆ?
ನಮ್ಮ ಭಾರತ ಯಾಕೆ ಮುಂಚೂಣಿಯಲ್ಲಿದೆ ಅಂತಂದರೆ, ಇದು ನಾವು ಒಬ್ಬ ಒಂದು ಜನಸಂಖ್ಯೆ ಒಂದು ನೂ ಒಂದು ಲಕ್ಷ ಜನಸಂಖ್ಯೆ ತಗೊಂಡ್ರೆ ಆ ಲಕ್ಷ ಜನಸಂಖ್ಯೆಯಲ್ಲಿ ಪ್ರತಿ ವರ್ಷಕ್ಕೆ ಎರಡು ಸಾವಿರದ ಇಪ್ಪತ್ತೊಂದರ ಒಂದು ಮಾಹಿತಿ ಪ್ರಕಾರ ಇನ್ನೂರ ಹತ್ತು ಕ್ಷಯರೋಗಿಗಳಿದ್ದಾರೆ. ಆಗಲಿ
ಹ್ಮ್
ಆ ಕ್ಷಯರೋಗಿಗಳು ನಾವು ಗುರುತಿಸುವ ಪ್ರಮಾಣ ನಾವು ಇನ್ನೂರ ಹತ್ತನ್ನು ಸಹ ಗುರುತಿಸ್ಕೊಳ್ಳೋಕ್ಕಾಗೋದಿಲ್ಲ.
ಹ್ಮ್
ಏನಕ್ಕೆ ಅಂತಂದರೆ ಕೆಲವು ಕ್ಷಯರೋಗಿಗಳು ಉಲ್ಬಣ ಜಾಸ್ತಿ ಆದಾಗ ಬರ್ತಾರೆ, ಮೊದಲನೇ ಚಿಕಿತ್ಸೆ ತಗೊಳ್ಳೋದಿಲ್ಲ, ಶೀಘ್ರವಾಗಿ ಪತ್ತೆ ಹಚ್ಚೋದಕ್ಕಾಗೋದಿಲ್ಲ.
ಹ್ಮ್
ಒಂದು ಅಂದಾಜಿನ ಪ್ರಕಾರ ಒಂದು ನೂರು ಜನ ಕ್ಷಯರೋಗಿಗಳು ತಗೊಂಡು ಅವ್ರನ್ನ ಪರೀಕ್ಷೆ ಮಾಡಿದಾಗ ಒಂದು ಶೇಕಡ ಐವತ್ತು ಖಾಸಗಿ ವಲಯಕ್ಕೆ ಹೋಗ್ತಾರೆ, ಇನ್ನು ಶೇಕಡ ಐವತ್ತು ನಮ್ಮ ಸಾರ್ವಜನಿಕ ವಲಯಕ್ಕೆ ಹೋಗ್ತಾರೆ.
ಹ್ಮ್
ಈ ಖಾಸಗಿ ವಲಯದಲ್ಲಿ ಗುರುತಿಸುವುದು ಅಥವಾ ಕಾ ಸಾರ್ವಜನಿಕ ವಲಯದಲ್ಲಿ ಗುರುತಿಸುವುದು ಡಿಲೇ ಆಗ್ತದೆ.
ಹ್ಮ್
ಡಿಲೇ ಅಂತಂದರೆ ಒಬ್ಬ ವ್ಯಕ್ತಿ ಒಂದು ಕೆಮ್ಮು ಬಂದು ಅಥವಾ ರೋಗ ಲಕ್ಷಣಗಳು ಕಾಣಿಸಿಕೊಂಡು ಅವನಿಗೆ ರೋಗ ಪತ್ತೆ ಹಚ್ಚಬೇಕು ಅಂತಂದರೆ ಸುಮಾರು ಐವತ್ತೆಂಟು ದಿನಗಳಿಂದ ನೂರು ದಿನಗಳಾಗೋ ಸಾಧ್ಯತೆಗಳು ಇರ್ತದೆ. ಈ ನಿಟ್ಟಿನಲ್ಲಿ ಆತ ಬೇರೆಯವರಿಗೆ ಪ್ರಸರಣ ಮಾಡ್ತಾ ಇರ್ತಾನೆ.
ಹಾಂ ಹಾಂ
ಹಾಗಾಗಿ ಹೆಚ್ಚಿನ ಪ್ರಸರಣ ಇದೆ. ನಾನು ನಿಮಗೆ ಸೋಂಕು ಅಂತಂದೆ. ನಮ್ಮಲ್ಲಿ ಈ ಒಂದು ಇತ್ತೀಚಿನ ಸಂಶೋಧನೆ ಪ್ರಕಾರ ಮೂವತ್ತೊಂದೂವರೆ ಪರ್ಸೆಂಟ್ ಜನಸಾಮಾನ್ಯರಲ್ಲಿ ಸೋಂಕಿದೆ.
ಹ್ಮ್ ಹ್ಮ್
ಆ ಸೋಂಕು ಯಾರಿಗಿದೆಯಲ್ಲ ಅವರಿಂದಲೇ ಕಾಯಿಲೆ ಬರ್ತಾ ಇದೆ. ಮೂವತ್ತೊಂದು ಪರ್ಸೆಂಟು ಅಂತ ಅಂದರೆ ಅವರಲ್ಲಿ ಹತ್ತು ಪರ್ಸೆಂಟ್ ಅಂತ ಅಂದ್ರೂ ಸಹ ಸುಮಾರು ಯಾವುದೇ ಒಂದು ಹಂತದ ಒಂದು ಸಮಯದಲ್ಲಿ ಈ ಸಮಯದಲ್ಲಿ ಎಷ್ಟಿರಬಹುದು ಕ್ಷಯರೋಗಿಗಳು ಅಂತಂದರೆ ಒಂದು ಲಕ್ಷದಲ್ಲಿ ಮುನ್ನೂರ ಹದಿನಾರು ಕ್ಷಯರೋಗಿಗಳು ಇರ್ತಾರೆ.
ಹ್ಮ್
ಇದಕ್ಕೆ ನಾವು ಪ್ರಿವೆಲೆನ್ಸ್ ಸ್ಟಡಿ ಅಂತ ಮಾಡಿದ್ದೀವಿ.
ಹ್ಮ್ ಹ್ಮ್
ಅದು ನಾನು ಮೊದಲೇ ಹೇಳಿದ್ದು ಇನ್ಸಿಡೆನ್ಸ್ ಒಂದು ವರ್ಷಕ್ಕೆ ಎಷ್ಟಾಗಬಹುದು ಅಂತ ಇನ್ನೂರ ಹತ್ತು ಅಂತ.
ಹೌದು.
ಇದು ಮುನ್ನೂರ ಹದಿನಾರು ಅನ್ನೋದು ಒಂದು ಲಕ್ಷ ಜನಸಂಖ್ಯೆಯಲ್ಲಿ ಇರ್ತಾರೆ. ಇದರಲ್ಲಿ ಗುರುತಿಸದಲೇ ಇರೋ ಸಾಧ್ಯತೆ ಇರ್ತವರಲ್ಲ ಅವರು ಪ್ರಸರಣ ಜಾಸ್ತಿ ಮಾಡ್ತಾ ಇರ್ತಾರೆ.
ಹಾಂ
ಹಾಗಾಗಿ ಅವರು ತೀವ್ರತರವಾದ ಕ್ಷಯರೋಗದ ಲಕ್ಷಣಗಳು ಬಂದಾಗ ಮಾತ್ರ ಗುರುತಿಸಿದಾಗ ಅವ್ರಿಗೂ ಸಾವಿಗೀಡಾಗೋ ಸಾಧ್ಯತೆಗಳು ಇರ್ತದೆ.
ಹಾಂ ಹಾಂ
ಶೀಘ್ರವಾಗಿ ಪತ್ತೆ ಹಚ್ಚಿದಾಗ ಅವರಿಗೆ ಸರಿಯಾದ ಚಿಕಿತ್ಸೆ ಕ್ರಮ, ಸರಿಯಾದ ಆರು ತಿಂಗಳ ಕಾಲ ಕಾಲ ಏನು ನಾವು ಚಿಕಿತ್ಸೆ ಕೊಡ್ತೀವಿ, ಆಗ ಅವರು ಗುಣಮುಖ ಆಗ್ತಾರೆ. ತದನಂತರ ಅವರು ಪ್ರಸರಣ ಮಾಡೋದಿಲ್ಲ. ಇದು ಪ್ರಸರಣದ ಒಂದು ಸಮಸ್ಯೆನೂ ಇದೆ.
ಹಾಂ ಹಾಂ ಒಂದು ಡಾಕ್ಟರ್ ತಾವು ಹೇಳಿದ ಹಾಗೆ ಬಹಳಷ್ಟು ಜನಕ್ಕೆ ಇದರ ಲಕ್ಷಣಗಳು ಕಾಣಿಸ್ಕೊಳ್ತಾ ಇರಲ್ಲ, ಹಾಗಾಗಿ ಅವರಿಗೆ ಗೊತ್ತಿರೋದಿಲ್ಲ ತಮಗೆ ಕ್ಷಯರೋಗ ಇರಬಹುದು ಅಂತ. ಮತ್ತೊಂದು ಏನು ಅಂದರೆ ಗಮನಾರ್ಹವಾದ ವಿಷಯ, ಈ ಕ್ಷಯರೋಗವನ್ನು ಒಂದು ಕಳಂಕವಾಗಿ ನೋಡ್ತಾರೆ ಬಹಳಷ್ಟು ಜನ. ಅದಿದ್ರೂ ಸಹ ಅದನ್ನು ಒಬ್ಬರ ಹತ್ರ ಹೇಳ್ಕೊಳ್ಳೋದಕ್ಕೆ ಲಕ್ಷಣಗಳನ್ನು ಮರೆಮಾಚ್ತಾರೆ.
ಇದರ ಬಗ್ಗೆ ನೀವೇನು ಹೇಳ್ತೀರಾ?
ತುಂಬ ಉತ್ತಮವಾದ ಪ್ರಶ್ನೆ ಕೇಳಿದ್ರಿ ತಾವು. ಹೌದು, ಈಗಲೂ ಸಹ ಕ್ಷಯರೋಗಿಗಳನ್ನ, ಕ್ಷಯರೋಗಿಗಳ ಕುಟುಂಬದವ್ರನ್ನ ಕಳಂಕದ ರಹಿತರ ಕಳಂಕದಿಂದ ನೋಡುವ ಒಂದು ಸಂಪ್ರದಾಯ ಈಗಲೂ ಇದೆ. ಏನಕ್ಕೆ ಅಂದರೆ, ಒಬ್ಬ ವ್ಯಕ್ತಿಗೆ ಕ್ಷಯರೋಗ ಇದೆ ಅಂತಂದಾಗ ಏನಾಗುತ್ತೆ ಅಂತಂದರೆ, ಓ ಆ ಇದು ಕ್ಷಯರೋಗ ಆ ಕುಟುಂಬದಲ್ಲಿ ಎಲ್ಲರಿಗೂ ಬರುತ್ತೆ ಅನ್ನೋ ಒಂದು ಕಲ್ಪನೆ ಈಗಲೂ ಇದೆ.
ಹೌದು
ಆದರೆ ಎಲ್ಲರಿಗೂ ಬರೋ ಸಾಧ್ಯತೆಗಳಿದೆಯಾ ಅಂದಾಗ ಸೋಂಕು ಎಲ್ಲರಿಗೂ ಆಗಬಹುದು. ಯಾಕೆಂದರೆ ಕುಟುಂಬದ ಸದಸ್ಯರು ಒಂದೇ ಮನೆಯಲ್ಲಿ ಇರ್ತಾರೆ, ಇದಾಗುತ್ತೆ. ಆದರೆ ಅವ್ರಿಗೆಲ್ಲರಿಗೂ ಕಾಯಿಲೆ ಬರುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾರ್ಯಾರಿಗೆ ಅಪಾಯ ಜಾಸ್ತಿ ಇರುತ್ತೆ ಅವ್ರಿಗೆ ಬರುತ್ತೆ. ಆದರೆ ಇವರು ಹೈ ರಿಸ್ಕ್ ಆಗಿರೋದ್ರಿಂದ ಅವ್ರನ್ನೂ ಸಹ ನಾವೀಗ ಏನು ಮಾಡ್ತಾ ಇದ್ದೀವಿ ಅಂತಂದರೆ, ಅವ್ರಿಗೂ ಸಹ ಒಂದು ಸಮಾಲೋಚನೆ ಮಾಡಿ, ನೀವು ಸಹ ಶೀಘ್ರವಾಗಿ ಯಾವುದೇ ಲಕ್ಷಣಗಳಿದ್ದರೆ ಖಂಡಿತ ಗುರುತಿಸಿ ಅದಕ್ಕೆ ಕ್ಷಯ ಪರೀಕ್ಷೆ ಇರಬಹುದು ಅಥವಾ ಸ್ಕಿನ್ ಟೆಸ್ಟ್ ಅಂತ ನಾವೇನು ಮಾಂಟೋ ಟೆಸ್ಟ್ ಅಂತ ಮಾಡ್ತೀವಿ. ಅವರಿಗೆ ಸೋಂಕಾಗಿದೆಯಾ ಅವರನ್ನು ಎರಡು ವರ್ಷಗಳ ಕಾಲ ಅನುಸರಣೆ ಮಾಡ್ತೀವಿ. ಈ ಔಷಧಿ ಪ್ರಾರಂಭ ಮಾಡೋದಕ್ಕಿಂತ ಮೊದಲೇ ನೀವು ಹೇಳ್ದಂಗೆ ಕಳಂಕ ಅಂತ ಏನು ಹೇಳಿದ್ರಿ, ಮೊದಲನೇ ಪ್ರಶ್ನೆ ಕೇಳೋದು ನಿಮಗೆ ಕ್ಷಯ ರೋಗ ಇದೆ ಅಂತಿದ್ದಂಗೆ ರೋಗಿಗಳು, ಹಾಂ ನಮ್ಮ ಕುಟುಂಬದಲ್ಲೇ ಇರಲಿಲ್ಲ ಸರ್, ಅದು ಹೆಂಗೆ ಬಂದ್ಬಿಡ್ತು ಕ್ಷಯ ಅಂತ ಅವರೇ ಗಾಬರಿಯುತವಾಗಿ ಕೇಳ್ತಾರೆ. ನಮ್ಮಲ್ಲಿ ಯಾರಿಗೂ ಇರಲಿಲ್ಲ ಹಾಗೆ ಅಂತ. ಇರಲೇಬೇಕಾಗಿಲ್ಲ, ಸಾರ್ವಜನಿಕ ವಲಯದಲ್ಲಿ ಎಲ್ಲಿ ಬೇಕಾದರೂ ಅವರಿಗೆ ಸೋಂಕಾಗಿರ್ಬೋದು, ಬರಬಹುದು. ನಾವು ಹೇಳ್ತೀವಿ ಆವಾಗ ಸಮಾಲೋಚನೆಯಲ್ಲಿ ಮೊದಲು ಔಷಧಿ ಕೊಡೋದಕ್ಕಿಂತ ಮೊದಲೇ ಹೇಳ್ತೀವಿ, ಇದು ಎಲ್ಲರಿಗೂ ಸೋಂಕಾಗಬಹುದು, ಅದಕ್ಕೆ ಗಾಬರಿ ಆಗೋ ಅವಶ್ಯಕತೆ ಇಲ್ಲ, ಗುರುತಿಸಬೇಕು. ಒಂದು, ಕ್ಷಯರೋಗಿನ ಕಳಂಕದಿಂದ ನೋಡೋದಕ್ಕಿಂತ ಮೊದಲು ಆತನ ಪ್ರೀತಿಯಿಂದ ಔಷಧೋಪಚಾರವನ್ನು ಸರಿಯಾಗಿ ಕೊಡಬೇಕಾಗತ್ತೆ. ಹಾಗೆಯೇ ಆ ಮಿತ್ರರಾಗಿ ಆತನಿಗೆ ಸಂಪೂರ್ಣವಾಗಿ ಆತ ಆರು ತಿಂಗಳ ಕಾಲ ಸತತವಾಗಿ ಔಷಧಿ ತಗೊಳ್ಳೋದು, ಆತನ ಸೇವೆ ಮಾಡಿ, ಆತನ ಕೇರ್ ಮಾಡಿ, ಆತನಿಗೆ ಅವಶ್ಯಕತೆ ಇದ್ದಾಗ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದ್ರಿಂದ ಹಿಡಿದು ಹಿಡಿದು ಬೇರೆ ಏನಾದರೂ ಸಹಾಯ ಮಾಡೋಕ್ಕಾಗುತ್ತಾ ಅಂತ ಮಾಡ್ಬೋದು. ಅದಕ್ಕೆ ನಿಕ್ಷಯ ಮಿತ್ರ ಅಂತ ಪ್ರಧಾನಮಂತ್ರಿಗಳ ಟಿ ಬಿ ಮುಕ್ತ ಭಾರತ ಒಂದು ಈ ಒಂದು ಹೊಸ ಕಾರ್ಯಕ್ರಮದಲ್ಲಿ ಸಮುದಾಯದವರು ಸಹ ನಾವು ಸೇರಿಕೊಂಡಿದ್ದಾರೆ. ಸುಮಾರು ಈಗ ಒಂದು ಪ್ರಸ್ತುತ ನಿನ್ನೆ ಒಂದು ಇದನ್ನು ತೆಗೆದುಕೊಂಡ್ರೆ ಹದಿಮೂರು ಲಕ್ಷ ಜನ ಕ್ಷಯರೋಗಿಗಳಲ್ಲಿ ಸುಮಾರು ಹತ್ತು ಲಕ್ಷ ಜನ ದತ್ತು ಸ್ವೀಕಾರ. ದತ್ತು ಸ್ವೀಕಾರ ಅಂತಂದರೆ ಪ್ರತಿ ತಿಂಗಳು ಸಹ ಆಹಾರದ ಬುಟ್ಟಿಗಳನ್ನು ಯಾರು ಬೇಕಾದರೂ ನಾನು ದಾನಿಗಳಾಗ್ತೀನಿ, ನಾನು ನಿಕ್ಷಯ ಮಿತ್ರನಾಗ್ತೀನಿ ಅಂತ ಅಂದು ಆತ ಆರು ತಿಂಗಳ ಕಾಲ ಪ್ರತಿ ತಿಂಗಳು ಸಹ ಆಹಾರದ ಬುಟ್ಟಿಗಳನ್ನು ಎರಡು ಕೊಟ್ಟಾಗ ಆತನ ಒಂದು ಪೌಷ್ಟಿಕಾಂಶ ಜಾಸ್ತಿ ಆಗುತ್ತೆ, ತದನಂತರ ಕ್ಷಯರೋಗ ಗುಣ ಆಗಲಿಕ್ಕೆ ಅನುಕೂಲ ಆಗುತ್ತೆ.
ಹ್ಮ್
ಕಳಂಕನ ಖಂಡಿತ ತಪ್ಪಿಸ್ಬೇಕಾಗತ್ತೆ. ಹಾಗಾಗಿ ಸಮುದಾಯದ ಪಾತ್ರ, ಕುಟುಂಬದವರ ಪಾತ್ರನೂ ಮುಖ್ಯ ಇದೆ. ನಾನು ಒಂದು ಕಳೆದ ಒಂದು ದಶಕದ ಹಿಂದೆ ಕ್ಷಯರೋಗಿಗಳನ್ನ ನೋಡ್ಕೊಂಡು ಹೋದಾಗ ಗಮನಿಸಿದ್ದೇನು ಅಂತಂದರೆ, ಈಗಲೂ ತುಂಬ ದುಃಖ ಆಗೋದೇನು ಅಂತಂದರೆ, ಆ ಕುಟುಂಬದಲ್ಲೇ ಕಳಂಕವಾಗಿ ನೋಡ್ತಾರೆ.
ಹ್ಮ್
ಉದಾಹರಣೆಗೆ ಸುಮ್ಮನೆ ಒಂದು ಅಬ್ಸರ್ವೇಷನ್ಸ್ ಮಾಡಿದಾಗ ಸುಮಾರು ಒಂದು ನೂರೈವತ್ತು ಕ್ಷಯರೋಗಿಗಳನ್ನ ಪರೀಕ್ಷೆ ಮಾಡಿದಾಗ ಅವರವರ ಕುಟುಂಬಕ್ಕೆ ನೋಡಿದಾಗ ಏನಾಯಿತು ಅಂತಂದರೆ, ಸುಮಾರು ಶೇಕಡ ಐವತ್ತು ಆತನ ಬ್ರಷ್ಷು ಅಥವಾ ಟೂತ್ ಬ್ರಷಿಂದ ಹಿಡ್ಕೊಂಡು ಲೋಟ, ತಟ್ಟೆ, ಲೋಟ ಎಲ್ಲೆಲ್ಲಿ ಇಡ್ತಾರೆ ಅಂತಂದರೆ ಹೊರಗಡೆ ಪಡಸಾಲಲ್ಲಿ ಇರ್ತದೆ ಅಥವಾ ಬೇರೆ ರೂಮಲ್ಲಿ. ಇನ್ನೂ ಒಂದು ಅಂಶ ನಾನು ಗಮನಿಸಿದ್ದು ಅಂದರೆ, ಈಗಲೂ ಸಹ ಒಬ್ಬ ವ್ಯಕ್ತಿ, ಒಬ್ಬ ಕ್ಷಯರೋಗಿಯ ವ್ಯಕ್ತಿನ ಕತ್ತಲೆ ಕೋಣೆಯಲ್ಲಿ ಸಹ ಕೂಡಾಕ್ಬಿಟ್ಟು ಆತನಿಗೆ ಅನ್ನಾಹಾರ ಕೊಡದಲ್ಲೇ ಸಹ ಆತನ ಸಾಯುವವರೆಗೂ ನೋಡಿದ್ದು ಇನ್ನೂ ದುರಂತದ ಒಂದು ಕಣ್ ಕಣ್ ಚಿತ್ರಣ ಈಗಲೂ ಬರ್ತದೆ. ಅದು ಆ ಒಂದು ಕಳಂಕನ ಹೋಗ್ಲಾಡಿಸ್ಬೇಕು. ನಾವೆಲ್ಲ ಸಹಾಯ ಮಾಡೋಣ, ಅವರಿಗೆ ಸಂಪೂರ್ಣ ಔಷಧಿ ತಗೊಳ್ಳೋಣ, ಅಲ್ಲಿ ಹೆಲ್ಪ್ ಮಾಡೋಣ, ಅವ್ರಿಗೆ ಅನುಕೂಲ ಆಗಲಿ, ಗುಣಮುಖರಾಗಿ ಹೊರಗಡೆ ಬರೋದಕ್ಕೆ ಅನುಕೂಲ ಆಗಲಿ.
ಹಾಂ ಹಾಂ ಡಾಕ್ಟರ್, ಈಗಾಗಲೇ ತಾವು ಪ್ರಾಥಮಿಕ ಹಂತದಲ್ಲೇ ಯಾವ ರೀತಿಯ ತಪಾಸಣೆಗಳನ್ನು ಮಾಡಿಸ್ಕೊಳ್ಬೇಕು ಅಂತ ತಿಳಿಸಿದ್ರಿ. ಇನ್ನು ಚಿಕಿತ್ಸೆಗೆ ಬಂದಾಗ ಯಾವ ಯಾವ ರೀತಿಯ ಚಿಕಿತ್ಸೆಗಳಿದೆ?
ಕ್ಷಯ ರೋಗದಲ್ಲಿ ಎರಡು ಥರದ ಕ್ಷಯ ರೋಗಗಳಿದೆ. ಒಂದು ಡ್ರಗ್ ಸೆನ್ಸಿಟಿವ್ ಟಿ ಬಿ, ಒಂದು ಡ್ರಗ್ ರೆಸಿಸ್ಟೆಂಟ್ ಟಿ ಬಿ ಅಂತ. ಡ್ರಗ್ ಸೆನ್ಸಿಟಿವ್ ಟಿ ಬಿಗೆ ಆರು ತಿಂಗಳ ಕಾಲ ನಾವು ಔಷಧಿಗಳನ್ನ ಕೊಡ್ತೀವಿ. ಅಂದರೆ ನಾಲ್ಕು ವಿಧದ ಬೇರೆ ಬೇರೆ ಔಷಧಿಗಳಿರ್ತವೆ. ಅದಕ್ಕೆ ನಾಲ್ಕು ಎಫ್ ಡಿ ಸಿ ಅಂತ ಹೇಳ್ತೀವಿ, ಫಿಕ್ಸ್ಡ್ ಡೋಸ್ ಕಾಂಬಿನೇಷನ್ ಅಂತ. ಇದು ಎರಡು ತಿಂಗಳುಗಳು ಕೊಡ್ತೀವಿ. ಎರಡು ತಿಂಗಳುಗಳ ನಂತರ ಆತನ ಕಫ ತಪಾಸಣೆ ಮತ್ತೆ ಮಾಡಿ ಅದರಲ್ಲಿ ಕ್ರಿಮಿ ಕಡಿಮೆ ಆಗಿದೆ ಅಂತ ಗುರುತಿಸಿದಾಗ ಇನ್ನು ನಾಲ್ಕು ತಿಂಗಳುಗಳ ಕಾಲ ನಾವು ಮೂರು ಎಫ್ ಡಿ ಸಿ ಅಂತ ಕೊಡ್ತೀವಿ. ಇದು ಮೂರು ಬೇರೆ ಬೇರೆ ರೀತಿಯ ಔಷಧಿಗಳಿರ್ತದೆ. ಇದು ಮುಂದುವರಿದ ಹಂತ. ಇದು ಆರು ತಿಂಗಳು. ಆರು ತಿಂಗಳುಗಳ ನಂತರ ನಾವು ಮತ್ತೆ ಕಫ ತಪಾಸಣೆ ಮಾಡ್ತೀವಿ. ಆತನ ಕಫದಲ್ಲಿ ಕ್ರಿಮಿ ಇದೆಯಾ ಇಲ್ವಾ ಅಂತ ಮತ್ತೆ ಪರೀಕ್ಷೆ ಮಾಡ್ತೀವಿ. ಆತನ ಕಫದಲ್ಲಿ ಕ್ರಿಮಿ ಇಲ್ಲ ಅಂದರೆ ಅವ ಗುಣಮುಖ ಆಗಿದ್ದಾನೆ, ಇಷ್ಟೇ ನಿಲ್ಲೋದಿಲ್ಲ. ಇನ್ನು ತೀವ್ರತರವಾಗಿ ದೀರ್ಘಾವಧಿ ಅನುಸರಣೆ ಅಂತ ಹೇಳ್ತೀವಿ. ಪ್ರತಿ ಆರು ತಿಂಗಳಿಗೊಮ್ಮೆ ಎರಡು ವರ್ಷದವರೆಗೂ ಸಹ ಆ ವ್ಯಕ್ತಿ ಗುಣಮುಖ ಮತ್ತೆ ಮರುಕಳಿಸುವ ಸಾಧ್ಯತೆ ಇರುತ್ತೆ ಔಷಧಿ ಸರಿಯಾಗಿ ತಗೊಳ್ದಲ್ಲೇ ಇದ್ದಿದ್ದಕ್ಕೆ. ಹಾಗಾಗಿ ಆತ ಮತ್ತೆ ಮರುಕಳಿಸಿದರೆ ಶೀಘ್ರವಾಗಿ ಪತ್ತೆ ಹಚ್ಚಿ ಆತನಿಗೆ ಮತ್ತೆ ಚಿಕಿತ್ಸೆ ಕೊಡಬೇಕಾಗತ್ತೆ. ಹಾಗಾಗಿ ಎರಡು ವರ್ಷಗಳ ಚಿಕಿತ್ಸಾ ನಂತರದ ಅನುಸರಣೆ ಸಹ ಮುಖ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ಇನ್ನೊಂದು ಹೇಳ್ತೀನಿ, ಪ್ರತಿ ತಿಂಗಳುಗಳು ಸಹ ವೈದ್ಯರಿಂದ ಪರೀಕ್ಷೆ ಮಾಡಿಸ್ಬೇಕಾಗತ್ತೆ. ರೋಗ ಲಕ್ಷಣ ಕಡಿಮೆ ಆಗಿದೆಯಾ, ಅಡ್ಡ ಪರಿಣಾಮಗಳು ಏನಾದರೂ ಆಗಿದೆಯಾ ಅಂತ. ಹಾಗೆ ತೂಕ ಜಾಸ್ತಿ ಆಗ್ತಾ ಇದೆಯಾ. ಈಗ ರೋಗ ಲಕ್ಷಣಗಳು ಹೇಳಿದೆ ನಾನು, ಊಟ ಸೇರ್ತಾ ಇರಲ್ಲ, ತೂಕ ಜಾಸ್ತಿ ಆಗಬೇಕು ಎರಡು ತಿಂಗಳಾದಮೇಲೆ. ಕೆಮ್ಮಿರುತ್ತೆ, ಕೆಮ್ಮಿನ ಪ್ರಮಾಣ ಕಡಿಮೆ ಆಗಬೇಕು. ಜ್ವರ ಇರುತ್ತೆ, ಜ್ವರನೂ ಸಹ ನಿಂತೋಗ್ಬೇಕು. ಇದು ಸಾಮಾನ್ಯವಾಗಿ ಆರರಿಂದ ಎಂಟು ವಾರ ಇರುತ್ತೆ, ಕ್ರಮೇಣ ನಿಂತೋಗುತ್ತೆ. ಆದರೆ ರೋಗಿಗಳೇನು ಮಾಡ್ಬಿಡ್ತಾರೆ ಅಂತಂದರೆ, ಈಗ ನನಗೆ ಆಯಿತು, ಮೊದಲು ಜ್ವರ ಆಯಿತು, ಕೆಮ್ಮಿತ್ತು, ಎರಡು ತಿಂಗಳಾಯ್ತಲ್ಲ, ನನಗೇನು ರೋಗ ರೋಗ ಲಕ್ಷಣಗಳಿಲ್ವಲ್ಲ ಅಂತ ಅಂದ್ಬಿಟ್ಟು ಔಷಧಿಗಳನ್ನ ನಿಲ್ಲಿಸ್ತಾರೆ. ಆಗ ನಿಲ್ಲಿಸಬಾರ್ದು. ಏಕೆ ಅಂತಂದರೆ ಹೊರಗಡೆ ಮಾತ್ರ ಅದು ನಿಂತಿರುತ್ತೆ ರೋಗ ಲಕ್ಷಣ, ಒಳಗಡೆ ಅವನಿಗೆ ಕಾಯಿಲೆಯ ಪೂರ್ಣವಾಗಿ ಗುಣವಾಗಿರೋದಿಲ್ಲ.
ಈಗ ನಾನು ಉದಾಹರಣೆ ಹೇಳಬೇಕು ಅಂದರೆ, ನಾವು ಕಳೆನ ಪೂರ್ತಿ ಕೆಳಮಟ್ಟದಲ್ಲೇ ಬೇರೆ ಮಟ್ಟದಲ್ಲೇ ಕೀಳಬೇಕು, ಆ ಬೇರು ಹಾಗೇ ಇರ್ತದೆ.
ಬೇರಿನಿಂದ ತೆಗೆದಾಗ. ಹೌದು.
ಹಾಗಾಗಿ ಹೇಳಬೇಕು ಅವನಿಗೆ ಇನ್ನೂ ನಾಲ್ಕು ತಿಂಗಳಿಗೆ ಔಷಧಿಗಳು ಸೇವಿಸಬೇಕು ಅಂತ.
ಹಾಂ ಸರ್, ಕ್ಷಯರೋಗಿಗಳು ನೇರ ನಿಗಾವಣೆಯಲ್ಲೇ ಚಿಕಿತ್ಸೆಯನ್ನು ತಗೊಳ್ಳೋದಕ್ಕೆ ಯಾವುದಾದ್ರೂ ಕಾರಣಗಳಿದೆಯೇ?
ಹೌದು, ಕ್ಷಯರೋಗಿಗಳು ನೇರ ನಿಗಾವಣೆಯಲ್ಲಿ ಚಿಕಿತ್ಸೆ ಯಾಕೆ ತಗೋಬೇಕು ಅಂತಂದರೆ, ನಾನು ಒಂದು ಉದಾಹರಣೆ ಕೊಡ್ತೀನಿ. ಯಾವುದೇ ಕೆಮ್ಮು ಜ್ವರ ಅಲ್ಲದೆ ಬೇರೆ ಯಾವುದೇ ಸೋಂಕಾದಾಗ ವೈದ್ಯರು ನಮಗೆ ಏಳು ದಿನಗಳ ಕಾಲ ಅಥವಾ ಹತ್ತು ದಿನಗಳ ಕಾಲ ನಾವು ಔಷಧಿಗಳನ್ನ, ಆಂಟಿಬಯೋಟಿಕ್ಸ್ನ ಕೊಡ್ತೀವಿ. ಆದರೆ ಎಷ್ಟು ಜನ ನಾವು ಏಳರಿಂದ ಹತ್ತು ಜನ ಹತ್ತು ದಿನದವರೆಗೂ ತಗೊಳ್ತೀವಿ? ಕೇವಲ ಬೆರಳೆಣಿಕೆಯಷ್ಟಷ್ಟೇ. ಮೂರು ದಿವಸ ಅವರು ಡಾಕ್ಟ್ರು ಏನು ಹೇಳಿರ್ತಾರೋ, ಪ್ರಿಸ್ಕ್ರೈಬ್ ಮಾಡಿರ್ತಾರೋ ಅದು ತೊಗೊಂಡಿರ್ತೀವಿ.
ಹ್ಞೂ
ತದನಂತರ ಮೂರಿದ್ರೆ ಎರಡು ತೊಗೊಳ್ತೀವಿ, ನಂತರ ಬಿಟ್ಟೇ ಬಿಡ್ತೀವಿ. ಯಾಕೆಂದರೆ ರೋಗ ಲಕ್ಷಣಗಳಿರೋದಿಲ್ಲ. ಯಾಕೆ ಅಂತಂದರೆ ಈ ಎಲ್ಲ ಔಷಧಿಗಳು ಸಹ ಯಾವುದೇ ರೀತಿಯ ಮೈಸೂರು ಪಾಕು ಜಿಲೇಬಿ ಅಲ್ಲ, ಇದು ಕಹಿ ಇರ್ತದೆ, ತಗೊಳಕ್ಕಾಗಲ್ಲ, ಅಡ್ಡ ಪರಿಣಾಮಗಳಿರ್ತವೆ.
ಹೌದು.
ಅದೇ ರೀತಿ ಕ್ಷಯರೋಗಿಗಳು ಸಹ ನಾವೇನಾದರೂ ಇದು ಆರು ತಿಂಗಳ ಔಷಧಿ ಇದೆಯಪ್ಪ ನೀನು ತೊಗೊಬಿಡು, ನಾನು ನಿನಗೆ ಕೊಟ್ಬಿಡ್ತೀನಿ ಮನೆಗೆ ಅಂತಂದರೆ ಯಾವುದೇ ವ್ಯಕ್ತಿಯೂ ಸಹ ಪೂರ್ಣ ಪ್ರಮಾಣದಲ್ಲಿ ತಗೊಳ್ಳೋದಿಲ್ಲ. ಹಾಗಾಗಿ ನೇರ ನಿಗಾವಣೆ ಚಿಕಿತ್ಸೆನೇ ಇದಕ್ಕೆ ತುಂಬ ಅವಶ್ಯಕ.
ಓಕೆ ಡಾಕ್ಟರ್, ಇನ್ನು ಆಹಾರ ಕ್ರಮ, ರೋಗಿಗಳು ಯಾವ ರೀತಿಯ ಆಹಾರ ಕ್ರಮವನ್ನು ಪಾಲಿಸ್ಕೊಳ್ಬೇಕಾಗತ್ತೆ?
ಮನೆಯಲ್ಲಿ ಏನು ಸಾಧ್ಯವಾಗುತ್ತೋ ಅದೇ ಆಹಾರ ತಗೊಂಡ್ರೆ ಸಾಕು.
ಹಾಂ ಹಾಂ
ಸಾಂಪ್ರದಾಯಿಕವಾಗಿ ನಾವೇನು ತಿಂತೀವೋ ಅಷ್ಟೇ ಸಾಕು. ಎರಡು ಮಾಡೋಂಗಿಲ್ಲ, ಒಂದು ಮದ್ಯಪಾನ ಮಾಡೋಂಗಿಲ್ಲ, ಸಿಗರೇಟು ಸೇವನೆ ಮಾಡೋಂಗಿಲ್ಲ.
ಹ್ಞೂ ಹಾಂ ಹಾಂ ಹ್ಞೂ
ಇನ್ನು ಯಾವುದೇ ಆಹಾರ ಕ್ರಮಗಳು ಸಹ ಆತನಿಗೆ ಏನು ಅನುಕೂಲ ಆಗುತ್ತೋ. ಇನ್ನು ವೈಜ್ಞಾನಿಕವಾಗಿ ಹೇಳಬೇಕು ಅಂದರೆ, ಆದರೆ ಆತನಿಗೆ ಆರ್ಥಿಕ ಗುಣಮಟ್ಟ ಚೆನ್ನಾಗಿದೆ ಅಂತಂದರೆ ದಿನಕ್ಕೊಂದು ಮೊಟ್ಟೆ ಅಥವಾ ಪ್ರೋಟೀನ್ ಅಂಶ ಇರುವಂಥ ಕಾಳುಗಳು, ಮೊಟ್ಟೆ ಕೆಲವರು ತಿನ್ನಲ್ಲ ಅಂದಾಗ ಮೊಳಕೆ ಕಾಳುಗಳನ್ನು ಸಹ ತಿನ್ಬೋದು.
ಹ್ಞೂ ಹ್ಞೂ ಹ್ಞೂ
ಕಡಲೆ ಬೀಜ ಒಳ್ಳೆಯದು, ಅದರಲ್ಲೂ ಪ್ರೋಟೀನ್ಗಳಿರ್ತದೆ.
ಹೌದು ಹೌದು.
ಯಾವುದೇ ಮನೇಲಿ ಏನಿರುತ್ತೋ ಕಾಳುಗಳು ತಿನ್ಬೋದು.
ಹ್ಞೂ
ಈ ಆಹಾರ ಬುಟ್ಟಿಗಳು ಕೊಡ್ತಾರೆ ಅಂತ ಹೇಳಿದ್ನಲ್ಲ, ಆಹಾರ ಬುಟ್ಟಿಗಳು ಸಹ ಯಾವುದೇ ರೀತಿ ಇರಬೇಕು ಅಂತ ಒಂದು ನಾವು ಒಂದು ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ನ್ಯೂಟ್ರಿಷನ್ ಅಂತ ಹೈದರಾಬಾದ್ ಅವರು ಕೊಟ್ಟಿದ್ದಾರೆ.
ಹೌದು. ಹ್ಞೂ
ಅದೇ ಥರ ನಾವು ಕೊಟ್ ಕೊಡ್ತಾ ಇದ್ದೀವಿ, ಹೇಳ್ತೀವಿ ಏನು ಅಂತ.
ಹಾಂ ಹಾಂ
ಇನ್ನು ಇನ್ನೂ ಒಂದು ಮಾಂಸ ತಿಂದರೆ ಮಾತ್ರ, ಈಗ ನಮ್ಮಲ್ಲೊಂದು ಪದ್ಧತಿ ಇದೆ, ಕ್ಷಯರೋಗನ ಹಾಂ ಮಾಂಸ ತಿನ್ಬೇಕು, ಮಾಂಸ ತಿಂದರೆ ವಾಸಿ ಆಗುತ್ತೆ ಅಂತ ಜನಗಳಿಗೆ ಹೇಳ್ಬಿಡ್ತಾರೆ. ಅಥವಾ ಕ್ಷಯರೋಗಿಗಳಿಗೆ ಬಂದು ಕೇಳ್ತಾರೆ, ಸರ್ ನಾನು ಮಾಂಸ ತಿಂದರೆ ವಾಸಿ ಆಗುತ್ತಾ? ಮಾಂಸ ತಿಂದರೆ ವಾಸಿ ವಾಸಿ ಆಗೋದಲ್ಲ, ಔಷಧಿಗಳು ತಗೋಬೇಕು.
ಹಾಂ
ಮಾಂಸ ಮುಖ್ಯವಾಗಿ ಸಾಧ್ಯವಾದರೆ ತಗೊಳ್ಳಿ, ನಾನು ತಗೊಳ್ಳಲ್ಲ ಅಂತ ಹೇಳಲ್ಲ.
ಇಲ್ಲಾಂದರೆ ಪೌಷ್ಟಿಕ ಆಹಾರ ಮುಖ್ಯ.
ಪೌಷ್ಟಿಕ ಆಹಾರ ಅಷ್ಟೇ, ಅದಕ್ಕೂ ಪ್ರೋಟೀನ್ ಇರ್ತದೆ ಜಾಸ್ತಿ.
ಹ್ಞೂ
ಮಾಂಸಕ್ಕಿಂತ ಮುಖ್ಯವಾಗಿ ಆಹಾರ ಕ್ರಮ ಏನಿದೆಯೋ ಅದನ್ನೇ ಪರಿಪಾಲಿಸಲಿ, ಜೊತೆಗೆ ಇದು ತಗೊಳ್ಳಿ.
ಆಹಾರ. ಹ್ಞೂ ಹಾಂ ಹಾಂ ಡಾಕ್ಟರ್, ಮಾರ್ಚ್ ಇಪ್ಪತ್ನಾಲ್ಕನೇ ತಾರೀಕು ಪ್ರತಿ ವರ್ಷ ವಿಶ್ವ ಕ್ಷಯರೋಗ ದಿನವನ್ನು ಆಚರಿಸ್ತಾ ಬರ್ತಾ ಇದ್ದಾರೆ. ಇದರ ಉದ್ದೇಶ ಜನರಲ್ಲಿ ಇದರ ಬಗ್ಗೆ ಅರಿವನ್ನು ಮೂಡಿಸಬೇಕು ಅಂತ ಹೇಳಿ, ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳೇನು?
ವಿಶ್ವ ಕ್ಷಯರೋಗ ಆಚರಿಸೋದು ವಿಶ್ವದಾದ್ಯಂತ ಆ ದಿನವನ್ನು ಮಾರ್ಚ್ ಇಪ್ಪತ್ನಾಲ್ಕಕ್ಕೆ ಯಾಕೆ ಆಚರಿಸ್ತಾರೆ ಅಂದರೆ, ಆ ದಿನ ಡಾಕ್ಟರ್ ರಾಬರ್ಟ್ ಕಾಕ್ರವರು ನಮಗೆ ಕ್ಷಯರೋಗ ಬರುವುದು ಒಂದು ಬ್ಯಾಕ್ಟೀರಿಯಾದಿಂದ ಅಂತ ಬರ್ಲಿನ್ ಫಿಸಿಯಾಲಜಿಕಲ್ ಸೊಸೈಟಿಲಿ ಒಂದು ಸಮ್ಮೇಳನ ಆಯಿತು.
ಹ್ಮ್
ಆ ಸಮ್ಮೇಳನದಲ್ಲಿ ತಿಳಿಸ್ಕೊಡ್ತಾರೆ.
ಹ್ಮ್ ಹ್ಮ್
ಈ ಒಂದು ನಿಟ್ಟಿನಲ್ಲಿ ಆ ಒಂದು ದಿನಾನ ನಾವು ವಿಶ್ವ ಕ್ಷಯರೋಗ ದಿನ ಅಂತ ಆಚರಿಸ್ತೀವಿ. ನೀವು ಆಗಲೇ ಹೇಳಿದ್ರಿ, ಸಾರ್ವಜನಿಕರಲ್ಲಿ ಅರಿವು ಮೂಡಿಸೋದು, ಈ ಉದ್ದೇಶ ಇಷ್ಟೇ. ಸಾರ್ವಜನಿಕರಲ್ಲಿ ಅರಿವು ಏನು ಮೂಡಿಸ್ಬೇಕು ಅಂತಂದರೆ, ಕ್ಷಯರೋಗದ ರೋಗ ಲಕ್ಷಣಗಳೇನು, ಕ್ಷಯರೋಗದಿಂದ ನಮಗೆ ಏನೇನು ಹೊರೆ ಆಗುತ್ತೆ, ಈಗ ಇರುವ ಅನುಕೂಲಗಳೇನು, ಯಾವ ರೀತಿ ರೋಗ ಪತ್ತೆ ಹಚ್ಚಬೇಕು, ಎಲ್ಲಿಗೆ ಹೋಗಬೇಕು, ಎಲ್ಲೆಲ್ಲಿ ಪರೀಕ್ಷೆಗಳಿರ್ತದೆ, ಯಾವ್ಯಾವ ರೀತಿ ಚಿಕಿತ್ಸೆ ತಗೋಬೇಕು. ಅಷ್ಟೇ ಅಲ್ಲದೆ ನಾವು ನಾ ಜನಗಳು ಸಹ ಶೀಘ್ರ ಪತ್ತೆ ಹಚ್ಚೋದಕ್ಕೆ ಕುಟುಂಬ ಸದಸ್ಯರಿರಬಹುದು ಅಥವಾ ಸ್ನೇಹಿತರಿರಬಹುದು, ಸಾರ್ವಜನಿಕರೂ ಸಹ ಇದರ ಅರಿವಿದ್ದಾಗ ಯಾವುದೇ ಒಬ್ಬ ನಮ್ಮ ಸ್ನೇಹಿತ ಅಥವಾ ಕುಟುಂಬ ಸದಸ್ಯ ರೋಗ ಲಕ್ಷಣಗಳಿದ್ದಾಗ ಆತನ ಕರ್ಕೊಂಡೋಗಿ ಶೀಘ್ರ ಗುಣಪಡಿಸೋದಕ್ಕೋಸ್ಕರ ಪತ್ತೆ ಹಚ್ಚಿಸ್ಬಿಟ್ಟು ಚಿಕಿತ್ಸೆಗೆ ಒಳಪಡಿಸಲಿ ಅನ್ನೋ ಉದ್ದೇಶ.
ಹ್ಮ್ ಹಾಂ ಹಾಂ
ಯಾಕೆಂದರೆ ಇದು ನಾವು ತಿಳಿಸ್ಕೊಡ್ಲಿಲ್ಲ ಅಂತಂದರೆ ಜನಗಳಿಗೆ ಇದು ಮುಖ್ಯವಾಗಿ ಅರಿವು ಮೂಡಿಸೋದು.
ಹ್ಮ್ ಡಾಕ್ಟರ್, ಪ್ರತಿ ವರ್ಷ ಇದಕ್ಕೆ ಒಂದು ಘೋಷವಾಕ್ಯ ಇರುತ್ತೆ. ಈ ವರ್ಷದ ಘೋಷವಾಕ್ಯ ಮತ್ತು ಆ ಅದನ್ನ ಘೋಷವಾಕ್ಯ ವಾಕ್ಯವನ್ನಾಗಿ ಮಾಡುವ ಉದ್ದೇಶ ಏನು?
ಈ ಇಪ್ಪತ್ತು ಇಪ್ಪತ್ತ್ಮೂರರ ಘೋಷವಾಕ್ಯ ಹೌದು, ನಾವು ಕ್ಷಯವನ್ನು ಕೊನೆಗಾಣಿಸಬಲ್ಲೆವು ಅಂತ, yes we can end T B ಅಂತ.
ಹ್ಮ್ ಹೌದು.
ಈ ಒಂದು ಉದ್ದೇಶ ಬಂದಿದ್ದೇನಕ್ಕೆ ಅಂತಂದರೆ, ಕೋವಿಡ್ ನಂತರದ ಬೆಳವಣಿಗೆಯಲ್ಲಿ ನಾವು ಕ್ಷಯ ರೋಗದ ಒಂದು ಸಂಖ್ಯೆ ಅಥವಾ ಪ್ರಮಾಣ ಮತ್ತು ಅದರ ಮರಣ ತುಂಬ ಜಾಸ್ತಿ ಆಯಿತು.
ಹ್ಮ್
ಹಾಗಾಗಿ ನಾವು ಹೇಗೆ ಇದನ್ನು ಮತ್ತೆ ವಾಪಸ್ ತರೋದು, ಮತ್ತೆ ನಾವು ಹೇಗೆ ಕೊನೆಗಾಣಿಸಬಹುದು? ಈಗ ಎಸ್ ಡಿ ಜಿ ಗೋಲ್ಸು ಇಪ್ಪತ್ತು ಮೂವತ್ತಕ್ಕೆ ಒಂದು ಗುರಿಗಳನ್ನು ಕೊಟ್ಟಿದೆ ಜಗತ್ ಜಾಗತಿಕ ಮಟ್ಟದಲ್ಲಿ.
ಹ್ಮ್
ಆ ಗುರಿಗಳನ್ನು ನಾವು ಇಪ್ಪತ್ತು ಇಪ್ಪತ್ತೈದಕ್ಕೆ ಮಾನ್ಯ ಪ್ರಧಾನಮಂತ್ರಿಗಳು ಹೇಳಿದರು, ನಾವು ಇಪ್ಪತ್ತು ಇಪ್ಪತ್ತೈದಕ್ಕೇ ಸಹ ಆ ಗುರಿಗಳನ್ನ ಮುಟ್ತೀವಿ ಅಂತ.
ಹ್ಮ್
ಆ ಆ ಒಂದು ನಿಟ್ಟಿನಲ್ಲಿ ನಾವು ಮತ್ತೆ ಪರಿಶೀಲಿಸಿದಾಗ ಹೌದಾ, ಆಗುತ್ತಾ, ಅಥವಾ ಇಪ್ಪತ್ತು ಇಪ್ಪತ್ತಕ್ಕೆ ನಾವು ಆ ಗುರಿಗಳನ್ನು ಮುಟ್ಟಕ್ಕಾಗುತ್ತಾ ಇಪ್ಪತ್ತು ಮೂವತ್ತಕ್ಕೆ, ಆ ಒಂದು ನಿಟ್ಟಿನಲ್ಲಿ ನಾವು ಇದನ್ನು ಪರಿಶೀಲಿಸಿದಾಗ ಹೌದು ಮಾಡಬಹುದು. ಆದರೆ ಅದಕ್ಕೆ ಸರಿಯಾದ ಚಿಕಿತ್ಸೆ, ಶೀಘ್ರ ರೋಗ ಪತ್ತೆ, ಸಮುದಾಯದ ಪಾತ್ರ ಅವಶ್ಯಕತೆ ಇದೆ.
ಹಾಂ ಹಾಂ
ಹಾಗಾಗಿ ಹೌದು, ನಾವೆಲ್ಲ ಒಟ್ಟಿಗೆ ಆದಾಗ ಮಾತ್ರ ನಾವು ಇದನ್ನು ಕೊನೆಗಾಣಿಸಬಲ್ಲೆವು, ಹೌದು ಮಾಡಬಲ್ಲೆವು ಅನ್ನೋ ಒಂದು ಪಾಸಿಟಿವ್ ವಾಕ್ಯ ಇದು.
ಡಾಕ್ಟರ್, ಈಗಾಗಲೇ ತಾವು ನಿಕ್ಷಯ ಮಿತ್ರ ಅನ್ನುವ ಆ್ಯಪ್ ಬಗ್ಗೆ ಹೇಳಿದ್ರಿ. ಇದರ ಬಗ್ಗೆ ಸ್ವಲ್ಪ ಹೆಚ್ಚಿನ ವಿವರವನ್ನ ತಿಳಿಸೋದಕ್ಕಾಗತ್ತಾ?
ನಿಕ್ಷಯ್ ಮಿತ್ರ ಅಥವಾ ನಿಕ್ಷಯ್ ಅಂತ ಒಂದು ಆಪ್ ಇದೆ, ಅದರಲ್ಲಿ ಆರೋಗ್ಯ ಸಾಥಿಲೂ ಸಹ ಅದು ಸಿಗುತ್ತೆ. ಏನು ಅಂದರೆ ನಿಕ್ಷಯ ಅಂದರೆ ಕ್ಷಯ ಮುಕ್ತ ಆಗಲಿಕ್ಕೆ, ನಿಕ್ಷಯ ಆ ಒಂದು ನಿಟ್ಟಿನಲ್ಲಿ ನಿಕ್ಷಯ ಅಂತ ಒಂದು ನಾವು ಒಂದು ಟೈಪ್ ಮಾಡಿದರೆ ಅದು ವೆಬ್ಸೈಟಲ್ಲೂ ಸಹ ನಾವು ಹೋಗಬಹುದು. ಇದರಲ್ಲಿ ರೋಗ ಲಕ್ಷಣಗಳೇನಿದೆ, ನಾವು ಎಲ್ಲಿ ಚಿಕಿತ್ಸೆ ಆಗಲೇ ಎಲ್ಲಿ ಸಿಗುತ್ತೆ, ಎಲ್ಲಿ ನಮಗೆ ಪತ್ತೆ ಹಚ್ಚೋಕ್ಕೆ ಅನುಕೂಲ ಆಗುತ್ತೆ, ನಾವು ಹೇಗೆ ಔಷಧಿಗಳ ತಗೋಬೇಕು, ನಮಗೆ ಅಡ್ಡ ಪರಿಣಾಮಗಳಾದರೆ ಏನು ಮಾಡಬೇಕು, ಎಲ್ಲಿ ಹೋಗಬೇಕು ಅನ್ನೋದನ್ನು ಆ ಒಂದು ಆಪಲ್ಲೂ ಸಹ ನಾವು ನೋಡಬಹುದು. ತದನಂತರ ಒಂದು ಸಂಪರ್ಕ, ರಾಷ್ಟ್ರೀಯ ಸಂಪರ್ಕ ಕರೆ ಸಂಪರ್ಕ ಕೇಂದ್ರ ಇದೆ, ನಾವು ಅದಕ್ಕೆ ಕರೆ ಮಾಡಬಹುದು. ಇದು ನಮ್ಮ ಕನ್ನಡದಲ್ಲೂ ಇದೆ, ಬೇರೆ ಬೇರೆ ಲ್ಯಾಂಗ್ವೇಜಸಲ್ಲೂ ಇದೆ. ಅದು ಬೆಳಿಗ್ಗೆಯಿಂದ ಸಂಜೆವರೆಗೂ ಸಹ ಅದು ಸಕ್ರಿಯವಾಗಿರುತ್ತೆ.
ಡಾಕ್ಟರ್, ಇನ್ನು ಪ್ರಧಾನಮಂತ್ರಿಯವರ ಕ್ಷಯಮುಕ್ತ ಭಾರತ ಅಭಿಯಾನ ಯಾವಾಗ ಪ್ರಾರಂಭ ಆಯಿತು?
ಇದು ಸೆಪ್ಟೆಂಬರ್ ಒಂಬತ್ತು ಇಪ್ಪತ್ತು ಇಪ್ಪತ್ತೆರಡರಲ್ಲಿ ನಮ್ಮ ಮಾನ್ಯ ರಾಷ್ಟ್ರಪತಿಗಳಾದಂತಹ ಶ್ರೀಮತಿ ದ್ರೌಪದಿ ಮುರ್ಮು ಅವರು ನಮ್ಮ ಒಂದು ಇದಕ್ಕೆ ಲಾಂಚ್ ಮಾಡಿ ಕೊಟ್ಟಿದ್ದಾರೆ. ತದನಂತರ ಈಗ ಯಾರು ಬೇಕಾದರೂ ಸಹ ನಿಕ್ಷಯ ಮಿತ್ರದಲ್ಲಿ ಭಾಗವಹಿಸ್ಬೋದು. ಕ್ಷಯ ಪ್ರಧಾನಮಂತ್ರಿಗಳ ಕ್ಷಯಮುಕ್ತ ಭಾರತ ಅಭಿಯಾನದಲ್ಲಿ ಎಲ್ಲರೂ ಸಹ ಭಾಗವಹಿಸ್ಬೋದು. ಈಗ
ಹಾಂ ಹಾಂ ಇನ್ನು ನಮ್ಮ ವೀಕ್ಷಕರಿಗೆ ನೀವು ನೀಡುವಂತಹ ಸಂದೇಶ ಏನು ಡಾಕ್ಟರ್?
ಎಲ್ಲರೂ ಸಹ ಕ್ಷಯ ರೋಗ ಅಂತದಂಗೆ ಗಾಬರಿ ಆಗಬೇಕಾಗಿಲ್ಲ, ಭಯ ಪಡಬೇಕಾಗಿಲ್ಲ. ಕ್ಷಯ ರೋಗಿಗಳು ಯಾರಿರಬಹುದು ಅಂತಂದಾಗ ನಾನು ನಾಲ್ಕು ಲಕ್ಷಣಗಳು ಹೇಳಿದೆ. ಅದನ್ನು ಯಾರಿಗೇ ಆಗಲಿ ಎರಡು ವಾರಕ್ಕಿಂತ ಕೆಮ್ಮಿದ್ದು, ಜ್ವರ ಇದ್ದು, ತೂಕ ಕಡಿಮೆ ಆದರೆ ಖಂಡಿತ ಹತ್ತಿರದ ಆರೋಗ್ಯ ಕೇಂದ್ರಕ್ಕೆ ಕರ್ಕೊಂಡೋಗಿ ಅವ್ರನ್ನ ಶೀಘ್ರ ರೋಗ ಪತ್ತೆ ಹಚ್ಚಿ ಇರಬಹುದು. ಸಂಶಯ ಎಲ್ಲ ಎರಡು ವಾರಕ್ಕಿಂತ ಕೆಮ್ಮಿನವ್ರಿಗೂ ಕ್ಷಯ ಇರಬೇಕಾಗಿಲ್ಲ. ಅದನ್ನು ಪತ್ತೆ ಹಚ್ಚಿ ಸರಿಯಾಗಿ ಚಿಕಿತ್ಸೆ ಕೊಡಬೇಕು. ಆರು ತಿಂಗಳಿರಬಹುದು ಅಥವಾ ಹದಿನೆಂಟರಿಂದ ಇಪ್ಪತ್ತು ತಿಂಗಳುಗಳು ಎಮ್ ಡಿ ಆರ್ ಟಿ ಬಿಗೆ ಔಷಧಿಗಳು ಕೊಡಬೇಕಾಗತ್ತೆ. ಅವರ ಔಷಧಿ ತಗೊಳ್ಳೋದಕ್ಕೆ ನಾವು ಸಹಾಯ ಮಾಡೋಣ.
ಡಾಕ್ಟರ್, ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮೆಲ್ಲರೊಂದಿಗೆ ಹಂಚಿಕೊಂಡಿದ್ದೀರಿ. ದೂರದರ್ಶನ ಚಂದನ ವಾಹಿನಿಯ ಪರವಾಗಿ ಹಾಗೂ ನಮ್ಮ ವೀಕ್ಷಕರೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು.
ಧನ್ಯವಾದಗಳು.
ವೀಕ್ಷಕರೇ, ಕೇಳಿದ್ರಲ್ಲ, ಕ್ಷಯ ಎಂದಾಕ್ಷಣ ಭಯ ಬೇಡ. ನಿಯಮಿತ ರೀತಿಯಲ್ಲಿ ಸರಿಯಾದ ಸಮಯಕ್ಕೆ ಸೂಕ್ತ ಚಿಕಿತ್ಸೆಯನ್ನ ಪಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಇದರಿಂದ ನಾವು ಗುಣಮುಖರಾಗೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋ ಆಶಾವಾದದೊಂದಿಗೆ ಇವತ್ತಿನ ಕಾರ್ಯಕ್ರಮವನ್ನು ಸಮಾಪ್ತಿ ಮಾಡ್ತಿದ್ದೀನಿ. ಮತ್ತೆ ಭೇಟಿಯಾಗೋಣ. ಅಲ್ಲಿಯ ತನಕ ಆರೋಗ್ಯವಾಗಿರಿ. ನಿಮ್ಮ Dr.Uma Gautam. ನಮಸ್ಕಾರ.